ಸಿಕ್ಕಿಂನಲ್ಲೂ ಮಳೆಯ ಅಬ್ಬರ ಜೋರಾಗಿದೆ. ನಿರಂತರ ಮಳೆಗೆ ಗ್ರಾಮ ಗ್ರಾಮಗಳೇ ಕೊಚ್ಚಿ ಹೋಗ್ತಾ ಇದ್ದಾವೆ. ನಿಂತ ಜಾಗಗಳೇ ಕುಸಿತಾ ಇದ್ದು ಜನರಲ್ಲಿ ಆತಂಕ ಶುರುವಾಗಿದೆ. ಅಬ್ಬರದ ಮಳೆಗೆ ತೀಸ್ತಾ ನದಿ ತುಂಬಿ ಹರಿತಾ ಇದ್ದು ನದಿ ಪಾತ್ರ ಗ್ರಾಮಗಳಲ್ಲಿ ಪ್ರವಾಹ ಉಕ್ಕಿ ಹರಿತಾ ಇದೆ. ಇನ್ನು ಹಲವೆಡೆ ಪ್ರವಾಹ ಪ್ರವಾಸಕ್ಕೆ ಹೋಗಿದ್ದವರು ಸಿಲುಕ ಸಿಕ್ಕಾಕೊಂಡಿದ್ದು ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಇದುವರೆಗೂ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ.
ꯇꯨꯔꯦꯟ ꯌꯧꯔꯝꯕꯅꯤ ꯍꯧꯖꯤꯛ ꯐꯠ ꯈꯨꯗꯛꯇ ꯏꯁꯤꯡ ꯊꯥꯔꯛꯄ ꯑꯗꯨꯅꯅꯤ ꯂꯝꯕꯤꯁꯤ ꯌꯦꯡꯉꯨꯀꯣ ꯏꯁꯤꯡ ꯏꯁꯤꯡꯁꯦ ꯂꯝꯕꯤꯗꯁꯨ ꯄꯨꯡꯆꯠ ꯆꯠꯈ꯭ꯔꯦ ꯌꯨꯝꯁꯤꯡꯁꯨ ꯂꯁ Morning hello, good morning ꯃꯌꯥꯝ. ꯁꯤ ꯁꯦꯅꯥꯄꯇꯤ ꯚ꯭ꯌꯨꯂꯦꯟꯗꯅꯤ. ꯁꯤꯅ ꯔꯤꯚꯔ ꯀꯣꯂꯣꯅꯤꯅꯤ ꯑꯩꯈꯣꯏ ꯂꯦꯞꯄꯤꯁꯤꯅ ꯁꯤꯁꯤꯅ ꯔꯤꯚꯔ ꯀꯣꯂꯣꯅꯤꯅꯤ.